So friends, welcome back. ಇವಾಗ ಆಗಿದೆ ಟೈಮು ಹನ್ನೊಂದು ಮುಕ್ಕಾಲು. ದೇವ್ರ ಪೂಜೆ ಎಲ್ಲ ಆಯಿತು. ನೋಡಿ, ಎಳ್ಳು, ಬೆಲ್ಲ, ಕಬ್ಬು, ಹಣ್ಣು, ಪೊಂಗಲ್ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ಸೊ ಇವಾಗ ಸಿಂಪಲಾಗಿ ಅದೇ ಬಟ್ಟೆ ಜೊತೆಗೆ ಏನೂ ಅಪ್ಲೈ ಮಾಡಿಲ್ಲ, ಸಿಂಪಲಾಗಿ ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ ಅಷ್ಟೇ.
ಸಾಕು ಸಾಕು.
ಸಾಕು ಸಾಕಾ? ಹ್ಞೂ, ಇಲ್ಲಿ ನೋಡಿ ಫ್ರೆಂಡ್ಸ್, ಏನು ಮಾಡ್ತಾರೆ ಗೊತ್ತಾ?
ಅಯ್ಯಪ್ಪ, ಏನು ಮಾಡ್ತೆ?
ಏನು ಮಾಡ್ತಾರೆ ಗೊತ್ತಾ? ಬ್ರೇ ಟಿಫನ್ ಬೇಗ ಮಾಡಿಲ್ಲ ಅಂದರೆ ಫುಲ್ಲು ಏರಿಯಾಗೆಲ್ಲ ಹೇಳ್ಕೊಬರ್ತಾರೆ.
ಹ್ಞೂ ಯಾರತ್ತ ಹೇಳಿದ್ದು?
ಹತ್ತು ಗಂಟೆ ಆಯಿತು ಟಿಫನ್ ಕೊಡಲಿಲ್ಲ, ಹತ್ತು ಗಂಟೆ ಆಯಿತು ಟಿಫನ್ ಮಾಡಿದ್ರೆ ತಟ್ಟೆಲಿ ಬಿಡ್ತಾರೆ. ಅದಕ್ಕೆ ಇನ್ಮೇಲೆ ಮನೇಲಿ ಏನೂ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ.
ಇವಾಗ ನಾನೆಲ್ಲ ಚೆನ್ನಾಗಿದ್ರೆ ಯಾರು ತಾನೇ ಬಿಡ್ತಾರೆ?
ಏ
ಚೆನ್ನಾಗಿ ಮಾಡಿಲ್ಲ, ಒಪ್ಕೊ ಒಪ್ಕೊ.
ಪೊಂಗಲ್ ಪೊಂಗಲ್ ಇನ್ನೇನು ಮಾಡ್ತಾರೆ?
ಪೊಂಗಲ್ ಅಲ್ಲ, ಖಾರ ಪೊಂಗಲ್ ಹೆಂಗ್ ಮಾಡಿದ್ಯಾ?
ಏನು ಮಾಡಿದ್ದೀನಿ?
ಸಪ್ ಸಪ್ಪೆ ಮಾಡಿಕ್ಕಿದೀಯ, ಅದನ್ನ ಖಾರ ಪೊಂಗಲ್ ಅದು.
ಬಟ್ ಸಪ್ಪೆನೇ ಇರೋದು.
ಮತ್ತೆ ಖಾರ ಪೊಂಗಲ್ ಅಂತ ಯಾಕಂತೀರಿ? ಸಪ್ಪೆ ಪೊಂಗಲ್ ಅಂತ ಇಕ್ಬೇಕು ಹೆಸ್ರ.
ಖಾರ ಪೊಂಗಲ್ ಅಂದರೆ ಮೆಣಸು ಪೊಂಗಲ್, ಮೆಣಸು ಪೊಂಗಲ್.
ಸಪ್ಪೆ ಪೊಂಗಲ್ ಅಂತ ಇಕ್ಬೇಕು.
ಚಟ್ನಿ ಮಾಡಿದ ಅಂತ ಇಷ್ಟೆಲ್ಲ ಡೌ ಮಾಡ್ತಾರೆ ಅಷ್ಟೇ.
ಇಲ್ಲ, ಸಪ್ಪೆ.
ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಆಗಿದ್ದೀನಿ.
ಹ್ಮ್
ಪೆಂಡೆಂಟ್.
ಇಲ್ಲ, ನೆನ್ನೆ ಡ್ರೆಸ್ ಹೊಲ್ಸ್ಕೊಂಡೇನ, ಹಾಕೊಳ್ಳಿಲ್ಲ.
ಸಾಯಂಕಾಲ.
ಸಾಯಂಕಾಲಕ್ಕೆ ಬೇರೆ, ಮಧ್ಯಾಹ್ನಕ್ಕೆ ಬೇರೆ, ಬೆಳಗ್ಗೆ ಬೇರೆ. ಏನ್ರಿ ಶೋಕಿ ಇರ್ದು, ಶೋಕಿ ಶೋಕಿ.
ಒಂದು ಡ್ರೆಸ್ಸು ಒಂದು ಡ್ರೆಸ್ ಚೆನ್ನಾಗಿರೋದು ಸ್ಟಿಚ್ ಮಾಡಿಕೊಟ್ಟವ್ರೆ ನಮ್ಮ ಟೈಲರು. ಪಾಪ ಹಿಂಸೆ ಕೊಟ್ಟು ಎಂಟೂವರೆವರೆಗೂ ಹೊಲಿಸ್ಕೊಂಡಿದ್ದೀನಿ, ಅದನ್ನು ಹಾಕೋತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಅದನ್ನು ಆರ್ಡರ್ ಮಾಡ್ಕೋಬೋದು, ಓಕೆನಾ? ಇವಾಗ ಕೆಳಗಡೆ ಹೋಗೋಣ, ಇನ್ನೇನು ದೇವ್ರ ಮೆರವಣಿಗೆ ಬರುತ್ತೆ. ಅಲ್ಲಿ ಪೂಜೆ ಎಲ್ಲ ಕೊಟ್ಟು ಮಡ್ಲಕ್ಕಿ ತುಂಬೋಕ್ಕೆ ಸೀರೆಗಳು ತಂದಿದ್ದೀನಿ. ಬಟ್ ಈ ಸರಿ ಏನೋ ಮಡ್ಲಕ್ಕಿ ತುಂಬಿಸಲ್ವಂತೆ, ಮನೆ ಒಳಗಡೆ ಬರಲ್ವಂತೆ ಹಂಗಂತ ನಮ್ಮ ಯಶು ಹೇಳ್ದ, ಇನ್ನು ನನಗೂ ಗೊತ್ತಿಲ್ಲ. ಸೊ ನೋಡೋಣ, ಕೆಳಗಡೆ ಹೋಗಿ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಪ್ರತಿ ಸಾರಿ ಅಂತೆ ಈ ಸರಿ ಕೂಡ ಮನೆ ಒಳಗಡೆ ಬಂದು ಮಡ್ಲಕ್ಕಿ ತುಂಬಿಸಿದ್ವಿ, ಮನೆ ಒಳಗಡೆ ದೇವ್ರು ಕರೆಸಿ. ಸೊ ಅದ್ರದ್ದು ಕ್ಲಿಪ್ಪಿಂಗ್ ಎಲ್ಲ ನಮ್ಮ ಮನೆಯವ್ರ ಫೋನಲ್ಲಿ ರೆಕಾರ್ಡ್ ಆಗಿತ್ತು. ನಂಗೆ ಅದು ಫುಟೇಜ್ನ ನಾನು ಅಪ್ಲೋಡ್ ಮಾಡೋದು ಲೇಟ್ ಆಗಿದ್ದ ಕಾರಣ ಅವ್ರು ಅವಾಗವಾಗ ಮೊಬೈಲ್ ಮೆಮೊರಿ ಫ್ರೀ ಮಾಡ್ತಿರ್ತಾರೆ. ಸೊ ಅದೆಲ್ಲ ಡಿಲೀಟ್ ಮಾಡಿಬಿಟ್ಟಿದ್ರು. ಸೊ ಅದಕ್ಕೆ ನನ್ನ ಹತ್ರ ಎಷ್ಟು ಕ್ಲಿಪ್ಪಿಂಗ್ಸ್ ಇತ್ತೋ ಅಷ್ಟನ್ನು ಮಾತ್ರ ಆ್ಯಡ್ ಮಾಡಿದ್ದೀನಿ. ಸೊ ನಮ್ಮೂರಲ್ಲಿ ಇರೋವಂಥ ಮೂರು ಹೆಣ್ಣು ದೇವ್ರುಗಳು ಕಬ್ಬಾಳಮ್ಮ, ಮದ್ದೂರಮ್ಮ, ಪಟ್ಟಾಲಮ್ಮ, ಮೂರು ದೇವ್ರನ್ನೂ ಮೆರವಣಿಗೆ ಕರ್ಕೊಬರ್ತಾರೆ. ಜೊತೆಗೆ ಆಂಜನೇಯ ಸ್ವಾಮಿನೂ ಮೆರವಣಿಗೆ ಕರ್ಕೊಬರ್ತಾರೆ. ಪ್ರತಿಯೊಬ್ಬರ ಮನೆಗೂ ಅಂದರೆ ಸೀರೆ ಉಡಿಸ್ತೀವಿ ಅಂತ ಹರಕೆ ಯಾರು ಮಾಡ್ಕೊಂಡಿರ್ತಾರೋ ಅವ್ರ ಮನೆಗಳಿಗೆ ಹೋಗಿ ಮಡ್ಲಕ್ಕಿ ತುಂಬಿಸ್ಕೊಂಡು ಆಮೇಲೆ ಹಿಂಗೆ ದೇವ್ರ ಮೆರವಣಿಗೆ, ಪೂಜೆ ಕುಣಿತ ಅದೆಲ್ಲ ಇದ್ದೇ ಇರುತ್ತೆ. ಸಂಜೆವರೆಗೂ ರಾತ್ರಿವರೆಗೂ ಆಗತ್ತೆ ಇದು ಮೆರವಣಿಗೆ ಅಂತಲೇ ಹೇಳ್ಬೋದು. ಸೊ ನಮ್ಮೂರಲ್ಲಿ ಹಸುಗಳು ಜಾಸ್ತಿ ಇರೋದ್ರಿಂದ ಸಂಜೆ ಹೊತ್ತು ಕಿಚ್ಚಾಯಿಸೋದು ಅದನ್ನು ಕೂಡ ಮಾಡ್ತಾರೆ. ಇದು ಆಂಜನೇಯ ಸ್ವಾಮಿ ಸ್ಟ್ಯಾಚು. ಏನೋ ಚುಬು ಚುಬು ಏನು ಮಾಡ್ತಿದ್ಯಾ? ಮೆಕ್ಯಾನಿಕ್ ಇಲ್ಲ ನೋಡಿ, ಇಲ್ಲಿ ಆಯ್ ಮಾಡು. ಇಲ್ಲ ಫುಲ್ಲು ಪೂರ್ತಿ. ಅಯ್ಯೋ, ಬರೀ ಮಿಕ್ಸಿ ಜಾರು, ಮಿಕ್ಸಿ ಜಾರ್ ರಿಪೇರಿ ಮಾಡಕ್ಕಂದ ಅಲ್ಲ ಚುಬು. ಇಲ್ಲ ನೋಡು, ಇಲ್ಲಿ ಅಮ್ಮ ನೋಡು, ಫೋನ್ ನೋಡು. ಆಯ್ ಯಾರು ಹೊಸ ಬಟ್ಟೆ ತಂದಿದ್ದು?
I ಅಮ್ಮ.
ಅಮ್ಮ. ಅಣ್ಣಂಗೆ ಅಣ್ಣಂಗೆ ಯಾರು ತಂದಿದ್ದು?
ದಕ್ಕೆ
ಆ ಅಣ್ಣಂಗೆ ಯಾರಮ್ಮ ಬಟ್ಟೆ ತಂದಿದ್ದು?
ನೆ
ನೀನೇ. ನನ್ನ ಬಟ್ಟೆ ಚೆನ್ನಾಯ್ತಾ? ಶಿಪಾಯಲ್ಲಿ ಹೇಳು. ಅದು ಫಿಂಗರ್ಸ್ ತೋರ್ಸು ಫುಲ್ಲು ಬಂಗಾರಿ. ಬುವ್ವ ತಿನ್ಬಿಟ್ಟು ಪಚ್ಚತ್ಯಾ ಚುಬ್ಬು? ಸೊ ಗೈಸ್, ನಾವು ನೆನ್ನೆ ಕಡಲೆಕಾಯಿ ತಂದಿರಲಿಲ್ಲ. ಸೊ ಕಡಲೆಕಾಯಿ ಇವಾಗ ಬೇಯಿಸಕ್ಕಿಟ್ಟಿದ್ದೀನಿ. ನಮ್ಮ ಮನೆಯವರು ಇವಾಗ ತಗೊಬಂದು ಕೊಟ್ಟರು. ಆ್ಯಂಡ್ ಅದಾದಮೇಲೆ ಇಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ, ಜೊತೆಗೆ ಮೊಸರು ಬಜ್ಜಿ. ಸಿಂಪಲಾಗಿ ಸಾಕು ಅಂತ ಹೇಳಿದ್ರು. ನಾನಿವತ್ತು ಇಕ್ಕಿದ ಬೇಳೆ ಸಾರು ಅದೆಲ್ಲ ಮಾಡೋಣ ಅಂದ್ಕೊಂಡು, ಬಟ್ ನಮ್ಮ ಮನೆಯವ್ರ ಕೆಲ್ಸಕ್ಕೆ ಆಗಲ್ಲ, ಇವರು ತಿನ್ನಲ್ಲ, ಗ್ಯಾಸ್ಟ್ರಿಕ್ ಅಂತಾರೆ. ಸೊ ಅದಕ್ಕೆ ನಾನು ಸಿಂಪಲಾಗಿ ವೆಜಿಟೇಬಲ್ ಪಲಾವ್ ಜೊತೆಗೆ ಏನು ಮೊಸರು ಬಜ್ಜಿ ಮಾಡೋಣ, ಬಜ್ಜಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಅಷ್ಟೇ, ಇನ್ನೇನು ಟೈಮ್ ಆಯಿತು. ಶುಭುಗೆ ನಮ್ಮ ಅತ್ತೆ ಮಾಡಿರೋ ರುಟೀನು, ಊಟ ಆದಮೇಲೆ ಮಲ್ಕೋತಾನಂತೆ ಅವನು. ಸೊ ಅದಕ್ಕೆ ಅವನಿಗೆ ಈ ತರಕಾರಿ ಎಲ್ಲ ತುಂಬ ಇಷ್ಟ, ಲೈಕ್ ಕಾಳುಗಳು, ಕ್ಯಾರೆಟ್, ಬೀಟ್ರೂಟ್, ಹುರುಳಿಕಾಯಿ ಒಂದಾಗಲ್ಲ. ಸೊ ಅದೆಲ್ಲ ತುಂಬ ಇಷ್ಟಪಡ್ತಾನೆ. ಸೊ ಅದೆಲ್ಲ ತಿನ್ನಿಸ್ಬಿಟ್ಟು ಆಮೇಲೆ ಮಲ್ಗ್ಸೋಣ ಅಂತ ಅವನು ಎದ್ದೇಳ್ಸಿದ್ದೀನಿ. ಜೊತೆಗೆ ನಾನು ನಿದ್ದೆ ಮಾಡೋಣ ಇವತ್ತು ಸ್ವಲ್ಪ ಅಂತ ಅಂದ್ಕೊಂಡಿದ್ದೀನಿ. ಸುಬ್ಬ ಏನಿದು ನನಗೆ ಅಷ್ಟೇ ಗೈಸ್. ಬಂದರು ನಮ್ಮ ಮನೆಯವ್ರು, ಆಯಿತು ಬನ್ನಿ ಅಂದೆ, ಬಂದ್ಬಿಟ್ರು. ಸೊ ಗೈಸ್, ಫೈನಲಿ ಇವಾಗ ಟೈಮ್ ಆಗಿದೆ ಎಂಟೂವರೆ. ಇವಾಗ ಹಬ್ಬ ಎಲ್ಲ ಮುಗೀತು ಆಲ್ಮೋಸ್ಟ್. ದೇವರು ಕೊಟ್ಟಿಗೆ ಪೂಜೆ, ದೀಪ ಹಚ್ಚಿದ್ದು ಎಲ್ಲ ಮುಗೀತು. ಮತ್ತು ಓ ಕಿಚ್ಚಾಯಿಸೋದೆಲ್ಲ ಮಾಡಿದ್ರು, ಬಟ್ ನಾವು ಅಲ್ಲಿಗೆ ಯಾಕೆ ನಾನು ಹೋಗಿಲ್ಲ, ನೋಡಿದ್ದೀನಿ ಮೊಬೈಲ್ಗಳಲ್ಲಿ, ಅದು ಬಿಟ್ಟರೆ ಯಾವತ್ತೂ ಹೋಗಿಲ್ಲ. ಮಕ್ಕಳದು ಊಟ ಆಯಿತು, ಮೂರು ಜನಕ್ಕೂ ಮ್ಯಾಗಿ ಮಾಡಿ ತಿನ್ಸಿದ್ದೀನಿ ಇವಾಗ. ಯಾಕಂದರೆ ಮಧ್ಯಾಹ್ನ ಪಲಾವ್ ಮಾಡಿದ್ನಲ್ಲ, ಸಾಂಬಾರೇನು ಮಾಡಿಲ್ಲ. ಇವ್ರು ಯಾರು ಇವನು ಬಿಸಿ ಇದ್ದರೆ ಪಲಾವ್ ತಿನ್ಕೋತಾನೆ ಅಷ್ಟೇ. ಇವನೊಬ್ಬ ಕಳ್ಳ ಬಂದ ಇವಾಗ. ಬಾರೋ ಬಾರೋ ಸುಬಿ ಬಾಮ. ಎಲ್ಲೋಗಿದೆ ಬೆಳಗ್ಗೆಯಿಂದ?
ದೇವ್ರ ತಕ್ಕೆ.
ಒಂದು ಫೋಟೋ ತೆಗಿಯೋಕ್ಕೆ ಸಿಕ್ಕಲ್ಲ, ಒಂದು ಊಟ ತಿಂಡಿ ಮಾಡೋಕ್ಕೆ ಸಿಕ್ಕಲ್ಲ.
ಊಟ ಮಾಡ್ದೆ.
ಹ್ಞೂ ಮಾಡಿ ಮನೇಲಿ ಮಾಡು ಅಂತ ಹೇಳ್ತಾ ಇರೋದು. ಏನದು? ಅದೇನು ಕೊಡು ಅವಳಿಗೆ
ಕಾಲಿಟ್ಬೇಕಂತೆ.
ಊಟ. ಸೊ ಇವಾಗ ಸಾಯಂಕಾಲ ಒಂದು ಏಳು ಗಂಟೆ ಅಷ್ಟರಲ್ಲಿ ಬಂದವನೇ ಮನೆಗೆ. ಇವಾಗ ಒಂದೆರಡು ಫೋಟೋ ತಗೊಂಡು ಇನ್ನೇನು ಮಾಡೋದು ಅಂತ.
ಇವಾಗ ಮೂರು ಜನಕ್ಕೂ ಮೇ ನಿಂಗೆ ಹುಷಾರಿಲ್ಲ ತಾನೇನೆ? ಹಾಂ, ಜ್ವರ ತಾನೇನೆ?
ಜ್ವರ ಅಂದ್ಬಿಟ್ಟು.
ತೆಗಿ, ಬಾಯ್ ತೆಗಿ, ತೆಗಿಮ್ಮ ತೆಗಿಮ್ಮ. ನಿಮ್ಮ ಮಮ್ಮಿ ನೋಡ್ತಾಳಲ್ಲ ಇವಾಗ. ಸೊ ಹ್ಞೂ ಎಲ್ಲರಿಗೂ ಮ್ಯಾಗಿ ಮಾಡಿ ತಿನ್ಸೆ.
ತುಡಿಕ್ ಜೊತೋಳ.
ಸುಬ್ಬು ಬುವ ಆಯ್ತಾ? ಏನು ತಿಂದೆ?
ಬಾಲಿ.
ಹಾಂ, ಮ್ಯಾಲಿ.
ಮಾಲಿ.
ನೀನೇನು ತಿಂದೆ?
ಮಾಲಿ.
ಏನು ತಿಂದೆ? ಮ್ಯಾಗಿ ಹೇಳು, ಮ್ಯಾಗಿ ಹೇಳು. ಬಿಸಿ ಇತ್ತಮ್ಮ ಮ್ಯಾಗಿ? ಮಾತೇ ಆಡಲ್ಲ ನಮ್ಮ ಸುಬ್ಬಿ, ನಮ್ಮ ಸುಬ್ಬಿ ನಮ್ಮ ಸುಬ್ಬಿ ಬೋಯ್ತಾಳೆ.
ನಾನ್ ಮಾತ್ರ ಪಲಾವ್ ತಿಂದೆ, ಇವರೆಲ್ಲ ಮ್ಯಾಗಿ ತಿಂದ್ರು.
ಓ ನಾಟಕ, ಅವನು ಮ್ಯಾಗಿನೇ ತಿಂದಿದ್ದು, ಅವನಿಗೋಸ್ಕರನೇ ಮಾಡಿದ್ದು. ಸೊ ಅಷ್ಟೇ ಗೈಸ್, ಇವಾಗ ಎಲ್ಲ ಮುಗೀತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಮಕ್ಳದೆಲ್ಲ ಆಯಿತು. ನೆಕ್ಸ್ಟು ನಾವು ಪಲಾವ್ ಇದೆ, ಅದೇ ಆಗೋಗ್ಬಿಡುತ್ತೆ ಅಷ್ಟೇ. ಸೊ ಈ ಡಾಲರ್ ಬಗ್ಗೆ ನಾನು ರೀಲ್ಸು ಸ್ಟೇಟಸ್ ಹಾಕ್ತಾ ತುಂಬ ಜನ ಕೇಳ್ತಾಯಿದ್ರಿ.
ಏಯ್ ತಡಿ, ಕೊಡ್ತೀನಿ ತಡಿ ತಡಿ.
ಸೊ ಆ್ಯಕ್ಚುಲಿ ಈ ಡಾಲರ್ ಬಂದು ನಾನು pendant three point five grams ಇದೆ ಇದು. ಇದನ್ನು ನಾನು ನ್ಯೂ ಇಯರ್ಗೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದೆ. ನಮ್ಮ ಮನೆಯವ್ರಿಗೆ ಗೊತ್ತಿರಲಿಲ್ಲ ನಾನು ನ್ಯೂ ಇಯರ್ ತಗೊಂಡಿದ್ದು.
ಖಾಲಿ.
ಆಮೇಲೆ ಅವ್ರಿಗೆ ಹೇಳೋಕೆ ಒಂದು ಸ್ವಲ್ಪ ಟೈಮ್ ತಗೊಂಡೆ.
ನಾನ್ ಕೊಡಲ್ಲ.
ಮತ್ತು ಇದ್ರ ಜೊತೆ ಒಂದು ಸುಮ್ಮನೆ ಅಳಿಸ್ಬೇಡ ಯಶು,
ಲೀಚಿ ಬೇಕಂತ ಕೊಟ್ಟಿದ್ದೀನಿ, ಇನ್ನು ಒಂದೇ ಇರೋದು.
ಕೊಡು, ಅಲ್ಲಿದ್ರೆ ಎತ್ಕೊಬಂದು ಕೊಡೋಗು.
ಆ ಆ?
ಇದು ಇದ್ರ ಜೊತೆ ಒಂದು ತ್ರೀ ಗ್ರಾಮ್ಸ್ದು ಒಂದು ಹವಳದ್ದು ಸ್ಟಡ್ ಕೂಡ ತಗೊಂಡಿದ್ದೆ. ಸೊ ಅದು ನಮ್ಮ ಅತ್ತೆ ತ ನಾನು ತಗೊಂಬಂದ ತಕ್ಷಣ ಅವರೇ ಹಾಕೊಂಡ್ಬಿಟ್ರು. ಅವ್ರ ಕಿವಿಲೈತೆ ಅಂತ ನಾನು ಅದನ್ನೇನು ಬಿಚ್ಚಿಸ್ಕೊಂಡಿಲ್ಲ, ಇರಲಿ ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣ್ತೈತೆ ನಮ್ಮ ಅತ್ತೆಗೆ ಅದಕ್ಕೆ. ಸೊ ಇದೊಂದು ಪೆಂಡೆಂಟು ತಗೊಂಡಿದ್ದು. ಸೊ ಅದನ್ನು ಇವಾಗ ಹಾಕ್ಕೊಂಡಿದ್ದೆ ಹಬ್ಬಕ್ಕೆ ಅಂತ ಹೇಳಿ ಅಷ್ಟೇ. ಸೊ ಇದು ಹಳೆ ಇಯರಿಂಗ್ಸೇನೆ ನೋಡಿರ್ತೀರ ನೀವು. ಸೊ ರೆಡ್ ಕಲರ್ಗೆ ಮ್ಯಾಚ್ ಆಗಲಿ ಅಂತ ಹಾಕ್ಕೊಂಡಿದ್ದೆ. ಗೌನ್ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ನಿದ್ದೆ ಮಾಡಿಬಿಟ್ಟಿದ್ದೆ. ಎದ್ದು ಪೂಜೆ ಮಾಡೋದು ಲೇಟ್ ಆಗುತ್ತೆ ಅಂತ ಹಂಗೆ ಮುಖ ತೊಳ್ಕೊಂಡು ಹೊರ್ಟೋದೆ, ಗೌನೆಲ್ಲ ಹಾಕ್ಕೊಂಡಿಲ್ಲ. ನೆಕ್ಸ್ಟ್ ಯಾವಾಗಾದ್ರೂ ಗೌನ್ ಹಾಕ್ಕೋತೀನಿ, ಆವಾಗ ತೋರಿಸ್ತೀನಿ, ಓಕೆನಾ?
ಇನ್ನು ಈ ಸರಿ ಸಂಕ್ರಾಂತಿ ಹಬ್ಬ ಬಂದು ಫೋರ್ಟೀನ್ತ್ ಜಾನ್ವರಿ ಬಂದಿತ್ತು. ಫಿಫ್ಟೀನ್ತ್ ಜಾನ್ವರಿ ಬಂದು ನಮ್ಮ ಅತ್ತೆ ಬರ್ತಡೇ ಇತ್ತು. ಸೊ ಅದನ್ನು ಕೂಡ ಅಂದರೆ ಆ ಒಂದು ಕ್ಲಿಪ್ಪಿಂಗ್ ಕೂಡ ಇದೇ ವ್ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಇಲ್ಲಿ ನಾವು ಮ್ಯಾಂಗೋ ಕ್ರಶ್ದು ಕೇಕ್ ಆರ್ಡರ್ ಮಾಡಿದ್ವಿ from Lara's Cakes and Bakes. So ತುಂಬ ದಿನ ಆಯಿತು ವಿಡಿಯೋ ರೆಕಾರ್ಡ್ ಮಾಡಿ. ಸೊ ನಮ್ಮ ಅತ್ತೆದು ಸುಬ್ಬುದು ಒಂದು ಫೋಟೋ ತುಂಬ ಚೆನ್ನಾಗಿತ್ತು, ಯಾವಾಗೂ ಅದು ನೋಡ್ತಾ ಇರ್ತೀವಿ. ಸೊ ಇದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು ನಾನು ಕೇಕ್ ಮಾಡೆಲ್ಲು. ಸೊ ಅದೇ ಥರ ಮಾಡ್ಸೋಣ ಅಂತ ಹೇಳಿ ಅವ್ರಿಗೆ ಥೀಮ್ ಕೊಟ್ಟಿದ್ದೆ, ಅವರು ಅದೇ ಥರ ಡಿಟ್ಟೋ ಮಾಡಿಕೊಟ್ಟಿದ್ರು.
ಕೂಡ ಕೊಟ್ಟು ನಮ್ಮ ಮುಂದೆ ಕೂಡ ಕೊಡುವಂಥ ಪ್ರಶ್ನೆ ಉದ್ಭವ ಆಗೋಲ್ಲ.
ಸಚಿವ ಸತೀಶ್ ಜಾರಕಿಹೊಳಿ ಕೆಪಿಸಿಸಿ ಕುರ್ಚಿ ಬದಲಾವಣೆ ನೇರವಾಗಿ ಶಿವಕುಮಾರ್
ಅದು ಮುರ್ದೋದ್ಮೇಲೆ ಅಂತ
ಹೊಸ
ಅಧ್ಯಕ್ಷರ ನೇಮಕ ಆಗಲೇಬೇಕು ಅಂತ ಒತ್ತಾಯಿಸಿದ್ದಾರೆ.
ಹಚ್ಚಪ್ಪ.
ಕೈ ಸುಟ್ಕೊಂಡ್ಬಿಟ್ಟ ನೀನು.
ಇದರ ಜೊತೆಗೆ ಸಿಎಂ ಬದಲಾವಣೆ ಕೂಗು ಸಹ ಜೀವಂತವಾಗಿದೆ.
Happy birthday to you, happy birthday to you, happy birthday to you ಅಮ್ಮ. ಬಾರ ಆಯ್ತು ಯಶು, ಸುಬ್ಬು.
ಎಲ್ಲೋದ ವಿಶ್ವ?
ಅವನು ಅಳ್ತಾ ಇದ್ನಲ್ಲ. ಆಯ್ತು ಬನ್ನಿ.
ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಕೂಗಿನ ಜೊತೆ
ಆಗೋಯ್ತು, ಇಲ್ಲ. ಬರ ಯಶು.
ಕೇಕ್ ಕೇಕ್ ಅಷ್ಟೇ.
ಏ ಪಾಪ.
ಹಾ?
ಬಾ.
ಹೈಕಮಾಂಡ್ ಖಡಕ್
ಇಲ್ಲ, ಏನಿಲ್ಲ.
ಏನದಲ್ಲಿ
ಲಾಲ
ಇಲ್ಲಮ್ಮ.
ಇಲ್ಲ, ಈಗ ಹಾಕಿದೆ.
ಬದಲಾವಣೆಯ ಬೆಂಕಿ ಕಾಂಗ್ರೆಸ್ ಮನೆಯನ್ನ ಸುಡುತ್ತಾ ಇದೆ.
ದಮ್ಮಿಲ್ಲ, ದಮ್ಮ ಇಲ್ಲ.
ಬಾ ಈ ಕಡೆ.
ಏನೂ ಇಲ್ಲ, ಯಾವುದೇ ಗೊಂದಲವೂ ಇಲ್ಲ ಅಂತ ಕೈ ನಾಯಕರು ಮೇಲ್ನೋಟಕ್ಕೆ ಬದಲಾವಣೆ
ಹೊಡಿ, ಚಪ್ಪಲಿ ಹೊಡಿ. ಯಾಕೆ ಚಾಕು?
ಕೇಕ್.
ಕೇಕಮ್ಮ.
ಕೇಕ್.
ಬದಲಾವಣೆ
ಏನೋ ಅದು ಹಚ್ಬಿಡ್ತಾರೆ ಅಂತ.
ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಖಡಕ್ ವಾರ್ನಿಂಗ್ ಕೊಟ್ಟಿದ್ರು.
ಎಲ್ಲ ಮುಚ್ಚಲ್ಲ ಇಲ್ಲಿ.
ಈಗ ಹಾಕಿದೆ ಅದು.
ಭಯ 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 ಅವನಿಗೆ.
ಯಾರು ಕೂಡ ಸಿಎಂ ಬದಲಾವಣೆ ಬಗ್ಗೆ ಮಾತನಾಡಬಾರದು ಅಂತಲೂ
ಯಜಮಾನ್ ತಿರ್ಸು ಫಸ್ಟ್.
ಏ ಪರವಾಗಿಲ್ಲ ಬಿಡು.
ಸೂಚನೆ ಕೊಟ್ಟಿದ್ರು.
ತಿನ್ನು.
ಇದನ್ನ ಖುದ್ದು
ಅವ್ರು ಆಲ್ರೆಡಿ ತಿಂದಿದ್ರು, ತಿನ್ನು.
ಆ
ಹೌದಾ?
ಏ ಆವಾಗೆ.
ಬದಲಾವಣೆಯ ವಿಚಾರ ಯಾರು ಕೂಡ ಮಾತಾಡಬಾರ್ದು ಅಂತ ಹೇಳಿ
ಹ್ಯಾಪಿ ಬರ್ತ್ಡೇ.
ತಿನ್ನಕ.
ಹ್ಮ್.
ನಮಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ್ದಾರೆ.
ಲೇ.
ಹೋಗ.
ಅದರಿಂದ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಕಡಿಮೆ ಮಾತಾಡ್ತೀವಿ.
ಹಾ, ತಿನ್ಕೊಳ್ಳಿ.
ಏನು?
ಆರ್ ಬಿ ತಿಮ್ಮಾಪುರಗೂ ಸಾಮರ್ಥ್ಯ
ಏನ್ ಬೇಡ?
ಹತ್ತಿಸ್ತಾ ಇಲ್ಲ ಕಣೋ.
ನಾವು ಹೆಚ್ಚಾಗಿ ಬದಲಾವಣೆ ಬಗ್ಗೆ ಮಾತನಾಡಲ್ಲ ಎಂದ
ಹಿಡಿತಾ ಇದ್ದೀನಿ, ಹಿಡಿತಾ ಇದ್ದೀನಿ.
ಏನ ಬೇಡ?
ಆರ್ ಬಿ ತಿಮ್ಮಾಪುರ ಮಾತಿಗೆ ಪ್ರತಿಕ್ರಿಯಿಸಿದ್ದಾರೆ.
ಹತ್ತಿಸ್ಬಿಡ್ತಾವಳೆ ಅಂತ.
ದಲಿತರಿಗೆ ಸಿಎಂ ಆಗಬಾರದು ಎಂಬ ತಿಮ್ಮಾಪುರ ಹೇಳಿಕೆಗೆ ದನಿಗೂಡಿಸಿದ ಪರಮೇಶ್ವರ್, ತಿಮ್ಮಾಪುರ ಅವರಿಗೂ
ನೀನು ಬೇಡ.
ನಮ್ಮ ಅತ್ತೆಗೆ ಎವ್ರಿ ಬರ್ಡೇಗೆ ಒಂದು ಹೊಸ ಬಟ್ಟೆ, ನಮ್ಮ ಅತ್ತೆ ಉಟ್ಕೊಂಡಿದ್ರಲ್ಲ ಸೀರೆ, ಅದು ನಮ್ಮ ಶಾಪ್ದೇನೆ, ನಾನೇ ಬರ್ತಡೇಗೆ ಅಂತಲೇ ಕೊಡಿಸಿದ್ದು. ಸೊ ಅದನ್ನು ಹಾಕೊಂಡು ನಮ್ಮ ಅತ್ತೆ ಕೇಕ್ ಕಟ್ ಮಾಡಿದರು. ಆ್ಯಂಡ್ ಅದಾದಮೇಲೆ ಎಲ್ಲರಿಗೂ ಆ್ಯಸ್ ಯೂಶ್ವಲ್ ಕೇಕ್ ತಿನ್ನಿಸಿ ಆವತ್ತಿನ ಬ ಸೆಲೆಬ್ರೇಷನ್ ಸಿಂಪಲ್ಲಾಗಿ ಅಷ್ಟೇ. ವಯಸ್ಸಾಗಿದೆ ಯಾಕೆ ಬೇಕು ಅಂತ ಅವರು ಬೈತಾರೆ, ಬಟ್ ನಮ್ಮ ಸಮಾಧಾನಕ್ಕಷ್ಟೇ ನಾನು ಮಾಡಿಸೋದು. ಸೊ ಒಂಥರ ಖುಷಿ ಅನಿಸುತ್ತೆ ಅಂತ ಅಷ್ಟೇ. ಮತ್ತು ಕೇಕ್ ತಿನ್ನೋಕ್ಕೊಂದು ಆಪರ್ಚುನಿಟಿ ಸಿಗುತ್ತೆ. ಹೌದು, Lara's Cakes and Bakes Latha ma'am ಸಖತ್ತಾಗಿ ಕೇಕ್ ಮಾಡ್ತಾರೆ. ಒಂದು ಸರಿ ನೀವೇನಾದರೂ ಅರೌಂಡ್ ಬಿಡದಿದ್ರೆ ಒಂದು ಸರಿ ಟ್ರೈ ಮಾಡಿ, ಚೆನ್ನಾಗಿ ಅನಿಸುತ್ತೆ. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು. ಸಂಕ್ರಾಂತಿ ಹಬ್ಬದ್ದು, ನಮ್ಮ ಅತ್ತೆ ಅತ್ತೆ ಬರ್ಡೇದು ಎರಡು ಒಟ್ಟಿಗೆ ಆ್ಯಡ್ ಮಾಡಿದ್ದೀನಿ. ಸೊ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.